ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದಲೇ ಒಂದು ಪ್ರತಾಪನ ವೋಟಿಂಗ್ ಕ್ರೇಜ್ ಜಾಸ್ತಿ ಆಗಿದೆ. ಏನಕ್ಕೆ ಅಂದರೆ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಜನ ವೋಟ್ ಮಾಡಲು ಇಷ್ಟಪಡ್ತಿದ್ದಾರೆ. ಸೊ ಇವತ್ತು ಕೊನೆಯ ದಿನ, ನಾಳೆ 11 ಗಂಟೆ, ನಾಳೆ ಶನಿವಾರ ಬೆಳಗ್ಗೆ 11 ಗಂಟೆಗೆ ವೋಟಿಂಗ್ ಲೈನ್ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. ಸೊ ಎಲ್ಲರಿಗೂ ಕೂಡ ವೋಟನ್ನು ಮಾಡ್ಬೋದು. ಅಂದರೆ ಇಷ್ಟ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಸ್ಪರ್ಧಿಗಳು ಅವ್ರಿಗೆಲ್ಲ ವೋಟ್ ಹಾಕ್ಬೋದು. ಸೊ ವರ್ತೂರವರು ಕೂಡ ಅದ್ಭುತವಾದಂತಹ ಕಂಟೆಸ್ಟೆಂಟ್. ಜೊತೆಗೆ ಪ್ರತಾಪ್ ಇದ್ದಾರಲ್ಲ, ಅವರಿಗೆ ಇವತ್ತಿಂದ ಸಿಕ್ಕಾಪಟ್ಟೆ ವೋಟ್ಸ್ಗಳ ಒಂದು ಟ್ವಿಸ್ಟ್ ಬದಲಾವಣೆ ಕೂಡ ಆಗ್ತಿದೆ. ಪ್ರತಾಪ್ ಅವರಿಗೆ ನಿನ್ನೆ ಮೊನ್ನೆ ಸ್ವಲ್ಪ ಕಡಿಮೆ ವೋಟ್ಸ್ಗಳು ಬರ್ತಾ ಇತ್ತು, ಆದರೆ ಇವತ್ತು ಇನ್ನಷ್ಟು ಜಾಸ್ತಿ ವೋಟ್ಸ್ಗಳು ಜಾಸ್ತಿ ಆಗ್ತದೆ. ಯಾಕಂದರೆ ಲಾಸ್ಟ್ನೇ ದಿನ ಬೇರೆನಾ, ಜಾಸ್ತಿ ರೀತಿಯಲ್ಲಿ ಒಂದು ಫ್ಯಾನ್ ಪೇಜ್ಗಳಾಗಿರ್ಬೋದು ಎಲ್ಲವೂ ಕೂಡ ಪ್ರಮೋಷನ್ ಅನ್ನ ಮಾಡ್ತಿದೆ. ಹೀಗಾಗಿ ಪ್ರತಾಪ್ ಅವರಿಗೆ ಜಾಸ್ತಿ ವೋಟ್ಸ್ಗಳು ಇವತ್ತು ಬರುವಂತಹ ಸಾಧ್ಯತೆ ಇದೆ. ನಾಳೆ ಒಂದು 11 ಗಂಟೆಯ ತನಕ ಯಾವುದೇ ರೀತಿಯ ಒಂದು ಬದಲಾವಣೆಗಳು ಬೇಕಾದರೂ ಆಗ್ಬೋದು. ಸೊ ವರ್ತೂರ್ ಅವ್ರಿಗೂ ಕೂಡ ಒಳ್ಳೆ ರೀತಿಯಲ್ಲೂ ಕೂಡ ವೋಟ್ಸ್ ಹೋಗ್ತಾ ಇದೆ. ಸೊ ಏನಕ್ಕೆ ಅಂದ್ರೆ ಪ್ರತಾಪ್ ಮತ್ತು ವರ್ತೂರ್ ಇಬ್ಬರು ಕೂಡ ಅದ್ಭುತವಾದಂಥ ಕಾಮನ್ ಮ್ಯಾನ್ ಅಂತ ಹೇಳ್ಬೋದು, ಅದ್ಭುತವಾದಂಥ ರೈತರ ಕುಟುಂಬದಿಂದ ಬಂದಂಥ ವ್ಯಕ್ತಿಗಳು. ಸೊ ಹೀಗಾಗಿ ಅವರಿಗಿಬ್ಬರಿಗೂ ಕೂಡ ಹೆಚ್ಚಿನ ವೋಟ್ಸ್ಗಳನ್ನ ಕೊಡುವ ಮೂಲಕ ಅವರನ್ನ ಫಸ್ಟ್ ಅಥವಾ ಸೆಕೆಂಡ್ ಸ್ಥಾನಕ್ಕೆ ನಿಲ್ಲಿಸುವಂತ ಒಂದು ಪ್ರಯತ್ನದಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಅಭಿಮಾನಿಗಳು ಇಬ್ಬರಿಗೂ ಕೂಡ ತುಂಬಾನೇ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಕೂಡ ಮಾಡ್ತಾರೆ. ವಿನಯ್ ಕೂಡ ಒಳ್ಳೆ ಸ್ಪರ್ಧಿ, ಸಂಗೀತ ಅವ್ರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ವೋಟ್ ಕೂಡ ಸಿಗ್ಬೇಕು. ಯಾಕಂದ್ರೆ ಅವರು ಕೂಡ ಒಂದು ಮಹಿಳಾ ಒಂದು ಸ್ಪರ್ಧಿಯಾಗಿ ಇವತ್ತು ಒಬ್ಬರೇ ಉಳ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಅವರ ಒಂದು ಹಾರ್ಡ್ ವರ್ಕ್ ಮತ್ತು ಒಂದು ಡೆಡಿಕೇಶನ್ ಇಂದ ಚೆನ್ನಾಗಿ ಆಟ ಆಡಿದ್ದಾರೆ. ಕಾರ್ತಿಕ್ ಅವ್ರಿಗೂ ಕೂಡ ಒಂದು ತಾರತಮ್ಯ ಬೇಡ, ಅವ್ರಿಗೂ ಕೂಡ ಒಂದು ವೋಟ್ಗಳನ್ನು ಹಾಕುವ ಮೂಲಕ ನೆಚ್ಚಿನ ಒಂದು ಸ್ಪರ್ಧಿಗಳನ್ನ ಗೆಲ್ಲಿಸುವಂತ ಒಂದು ಕೆಲಸ ಮಾಡ್ಬೋದು. ಬಹುಶಃ 6ನೇ ಪ್ಲೇಸ್ನಲ್ಲಿ ತುಕಾಲಿ ಅವರು ಇರ್ತಾರೆ ಅಂತ ಒಂದು ಅಭಿಪ್ರಾಯ ಅನಿಸ್ತಾ ಇದೆ. ನೋಡೋಣ ಏನಾಗ್ಬೋದು ಅಂತ. ಅವರು ಕೂಡ ಒಳ್ಳೆ ಸ್ಪರ್ಧಿ.